ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡಲ್ಲಿ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಬೆಳ್ಳುಳ್ಳಿ ಇದರ ಮಹತ್ವ ಭಾರಿ ಇದೆ, ಜಾಸ್ತಿ ಇದೆ. ಆದರೆ ನಾವುಗಳನ್ನು ಸೇವಿಸೋದು ವಿಧಾನ ತಿಳಿದಿರಬೇಕು. ಇದು ಅನೇಕ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಬಿಪಿ, ಶುಗರ್, ಕಿವಿ ನೋವು, ಕಣ್ಣಿಗೆ, ಹೃದಯಕ್ಕೆ, ಕಿಡ್ನಿಗಳಿಗೆ, ಎಲ್ಲಕ್ಕೂ ಪ್ರತಿಯೊಂದು ಅಂಗಕ್ಕೂ ಇದು ದಿವ್ಯ ಔಷಧ ಆಗುತ್ತೆ. ಆದರೆ ಅದನ್ನು ನಾವು ಸೇವನೆ ಮಾಡಬೇಕು. ಅದು ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಖಾರ ಜಾಸ್ತಿ ಇರ್ತದಿಲ್ಲ ಅಂತಿಲ್ಲ. ಒಂದು ಕಿವಿ ನೋವು ಬಂದಾಗಂತೂ ತಡೆಯೋಕ್ಕಾಗಲ್ಲ. ಆ ಸಮಯದಲ್ಲಿ ಒಂದು 4-5 ಎಸಳನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಸಾಸಿವೆ ಎಣ್ಣೆಯಲ್ಲಿ ಒಂದೆರಡು ಚಮಚ ಹಾಕಿ ಚೆನ್ನಾಗಿ ಕಾಯಿಸಿ, ಅದು ಮೆಲ್ಟ್ ಆದಮೇಲೆ, ಅಂದರೆ ಸೀದಾ ಕಪ್ಪಗಾದ ಮೇಲೆ ತೆಗೆದುಬಿಟ್ಟು ಅದನ್ನು ತಣ್ಣಗಾದ ಮೇಲೆ ಕಿವಿಯಲ್ಲಿ ಹಾಕ್ಕೊತ ಬಂದರೆ ಆ ಒಂದು ಕಸ್ಮಲನೂ ಈಚೆ ಬರ್ತದೆ ಮತ್ತು ಕಿವಿ ನೋವು ಹೋಗುತ್ತೆ. ಅಲ್ಲದೇ ಕರಿಮೆಣಸು ಒಂದೆರಡು ಬೆಳ್ಳುಳ್ಳಿ ಮತ್ತು ಸೈಂಧವ ಲವಣ ಅಥವಾ ಉಪ್ಪು ಹಾಕ್ಕೊಂಡು ಜಿಗಿತಾ ಬಂದರೆ ಗಂಟ್ಲು ಪೇನು, ಕೆಮ್ಮಲು ಇದೆಲ್ಲ ಮಾಯವಾಗುತ್ತೆ. ಹಿಂದಿನ ಎಪಿಸೋಡಲ್ಲಿ ತಿಳಿಸಿದಾಗೆ ಕೊಲೆಸ್ಟ್ರಾಲು, ಬಿಪಿ, ಶುಗರು ಎಲ್ಲನೂ ಮಾಯವಾಗುತ್ತೆ. ಆದರೆ ನಾವು ಬೆಳ್ಳುಳ್ಳಿನ ಸೇವನೆ ಮಾಡೋದು ಕಲಿಬೇಕು. ವಾಸನೆ ಗೀಸನೆ ಎಂಬುದನ್ನು ಬಿಟ್ಟು ಎಲ್ಲನೂ ವಾಸನೆ ಇರ್ತದೆ, ಆದರೆ ನಮಗೆ ಕಾಯಿಲೆಗಳು ಬರಬಾರ್ದು. ಅಂದರೆ ಆ ಒಂದು ವಿಟಮಿನ್ ಸಿ ಜಾಸ್ತಿ ಇರ್ತದೆ. ಆ ಒಂದು ನಮ್ಮ ಒಂದು ದೇಹದ ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗ್ತದೆ. ಆದ್ದರಿಂದ ಈ ಬೆಳ್ಳುಳ್ಳಿ ಸೇವನೆ ಮಾಡಬೇಕು. ಈಗ ಒಂದು ಸಮಯದಲ್ಲಿ ಸಾರು ಅರ್ಜೆಂಟು ಬೇಕಂದರೆ ಸಿಗೋಲ್ಲ, ಮಾಡಿರಲ್ಲ, ಸಿಗೋಲ್ಲ, ನಾವು ಸೇವನೆ ಮಾಡಬೇಕು. ಆಗ ಒಂದು 4-5 ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ, ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಅದು ಗೊಜ್ಜನ್ನು ಹಿಸುಕಿ ಸೇವನೆ ಮಾಡೋದ್ರಿಂದ ರುಚಿಕರ ಮತ್ತು ಅಷ್ಟೇ ಬೆನಿಫಿಟ್ ಇರ್ತದೆ. ಅದಕ್ಕೆ ಯಾವ ಆಯಿಲ್ ಹಾಕಿರಲ್ಲ, ಯಾವ ರಾಸಾಯನಿಕ ಇರಲ್ಲ, ಏನಿಲ್ಲ. ಆದ್ದರಿಂದ ಬೆಳ್ಳುಳ್ಳಿ ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಕಾಯಿಲೆ ವಾಸಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಬಿಟ್ಟು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.